Agni, forever on fire.
Prosecution fight ಮೀರಿ ಹೋಯಿತು. ರಾಜ್ಯಪಾಲ ವರ್ಸಸ್ ಸರ್ಕಾರದ ಜಟಾಪಟಿ ತಾರಕಕ್ಕೇರ್ತಾ ಇದೆ. ರಾಜಭವನ ವರ್ಸಸ್ vidhana soudha ದ ಸಂಘರ್ಷ. vidhana soudha ಮತ್ತು ರಾಜಭವನದ ಮಧ್ಯೆ ಬಹಳ ದೊಡ್ಡ ಮಟ್ಟದ ಸಂಘರ್ಷ ಏರ್ಪಟ್ಟಿದೆ. ರಾಜ್ಯಪಾಲರಿಂದ ಆರು ಮಸೂದೆ ವಾಪಸ್ಸಾಗಿದೆ. ಕಾಯ್ದೆ ಪಾಸಾಗದೆ ಇಕ್ಕಟ್ಟಿಗೆ ಸಿಲುಕಿದೆ siddaramaiah ಸರ್ಕಾರ. ಎಂಟು ತಿಂಗಳಲ್ಲಿ ಹನ್ನೊಂದು ವಿಧೇಯಕಗಳು ವಾಪಸ್ಸಾಗಿದ್ದಾವೆ. ಆಗಸ್ಟ್ ತಿಂಗಳಲ್ಲಿ ಆರು ವಿಧೇಯಕಗಳನ್ನು ವಾಪಸ್ ಕಳಿಸಿದೆ ರಾಜಭವನ. ನಿಜಕ್ಕೂ ಕೂಡ ಇದು ಅಚ್ಚರಿ ಅಂತ ಅನ್ಸುತ್ತೆ. ನೋಡಿ, ರಾಜ್ಯಪಾಲರನ್ನ ಸಂವಿಧಾನದ ಕಸ್ಟೋಡಿಯನ್ ಅಂತ ಕರೀತಾರೆ. ಸಂವಿಧಾನದ ಕಸ್ಟೋಡಿಯನ್ ಅಂತ ಕರೆಯಲ್ಪಡುವಂಥ ರಾಜ್ಯಪಾಲರಿಗೆ ತಮ್ಮದೇ ಆದಂಥ ಕರ್ತವ್ಯಗಳಿರುತ್ತೆ. ಒಂದು ವೇಳೆ ಯಾವಾಗ ರಾಜ್ಯ ಸರ್ಕಾರದಿಂದ ಮೇಲ್ಮನೆ ಮತ್ತು ಕೆಳಮನೆಯಲ್ಲಿ ಎರಡೂ ಮನೆಗಳಿಂದ ಪಾಸಾಗಿರುವಂಥ ವಿಧೇಯಕಗಳು ನೀವು ರಾಜಭವನಕ್ಕೆ ಕಳಿಸಿದಾಗ ಬಹುತೇಕ ಬಹುತೇಕ ವಿಧೇಯಕಗಳು ಪಾಸಾದ ಅಥವಾ ಅಂಗೀಕೃತಗೊಂಡ ರೂಪದಲ್ಲಿ ಬರುತ್ತೆ. ರಾಜಭವನದಲ್ಲಿ ರಾಜ್ಯಪಾಲರ ಅಂಕಿತವನ್ನು ಪಡೆದುಕೊಳ್ಳುತ್ತೆ. ಒಂದು ವೇಳೆ ಇಲ್ಲಿ ಪಾಸಾಗಿಲ್ಲ, ಕೆಳಮನೆಯಲ್ಲಿ ಪಾಸಾಯ್ತಪ್ಪ, ವಿಧಾನಸಭೆಯಲ್ಲಿ ಪಾಸಾಗಿ ಆನಂತರದಲ್ಲಿ ಮೇಲ್ಮನೆಯಲ್ಲಿ ರಿಜೆಕ್ಟ್ ಆದರೆ ಓಕೆ. ಆದರೆ ಇಲ್ಲೆಲ್ಲ ಒಂದು ಕಡೆ ಈ ರೀತಿ ಪಾ ವಾಪಸ್ಸಾಗಿರುವಂಥ ಯಾವ್ಯಾವ ವಿಧೇಯಕಗಳಂತ ನಾವು ನೋಡೋದಾದರೆ ಆ ಪಟ್ಟಿ ಕೂಡ ನಿಮ್ಮ ಮುಂದೆ ಇಡ್ತಾ ಇದ್ವಿ. karnataka ಸಾರ್ವಜನಿಕ ಪರೀಕ್ಷಾ ವಿಧೇಯಕ, ನೇಮಕಾತಿ, ಭ್ರಷ್ಟಾಚಾರ ಮತ್ತು ಅಕ್ರಮ ತಡೆಯುವ ಕ್ರಮಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ತಿದ್ದುಪಡಿಯನ್ನು ಮಾಡಲಾಗಿತ್ತು. ಆ ತಿದ್ದುಪಡಿಯ ವಿಧೇಯಕ ವಾಪಸ್ಸಾಗಿದೆ. karnataka ಧಾರ್ಮಿಕ ದತ್ತಿ ತಿದ್ದುಪಡಿ ವಿಧೇಯಕವನ್ನು ಕೂಡ ವಾಪಸ್ ಕಳಿಸಿದ್ದಾರೆ ರಾಜ್ಯಪಾಲರು. ಇನ್ನು Karnataka town and country planning ವಿಧೇಯಕ, ಟೌನ್ ಪ್ಲಾನಿಂಗ್ ನಗರ ಯೋಜನೆ ವಿಭಾಗದ ಈ ಟೌನ್ ಅಂಡ್ ಕಂಟ್ರಿ ಪ್ಲಾನಿಂಗ್ ವಿಧೇಯಕವೂ ಕೂಡ ವಾಪಸ್ಸಾಗಿದೆ. karnataka ಶಾಸಕಾಂಗ ಸದಸ್ಯರ ಅನರ್ಹತೆ ತಡೆ ವಿಧೇಯಕವೂ ಕೂಡ ವಾಪಸ್ಸಾಗಿದೆ. karnataka ಪುರಸಭೆ ಮತ್ತು ಕೆಲ ಇತರೆ ಕಾನೂನು ವಿಧೇಯಕ ತಿದ್ದುಪಡಿ ವಿಧೇಯಕ ಅದನ್ನೂ ಕೂಡ ರಾಜ್ಯಪಾಲರು ವಾಪಸ್ ಕಳಿಸಿದ್ದಾರೆ. ಚಲನಚಿತ್ರ ಮತ್ತು ಸಾಂಸ್ಕೃತಿಕ ಕಲಾವಿದರ ಕಲ್ಯಾಣ ವಿಧೇಯಕ, ಇದು ಅತ್ಯಂತ ಪ್ರಾಮುಖ್ಯತೆ ಪಡೆದಿದ್ದಂಥ ವಿಧೇಯಕ ಇದು, ಅದನ್ನು ಕೂಡ ವಾಪಸ್ ಮಾಡಿದ್ದೆ. karnataka ಸಹಕಾರ ಸಂಘಗಳ ವಿಧೇಯಕವೂ ಕೂಡ ವಾಪಸ್ಸಾಗಿದೆ. ಇನ್ನು karnataka ಸೌಹಾರ್ದ ಸೌಹಾರ್ದ ಸಹಕಾರಿ ವಿಧೇಯಕ ಅದನ್ನು ಕೂಡ ವಾಪಸ್ ಕಳಿಸಿದ್ದಾರೆ. ರೇಣುಕಾ ಯಲ್ಲಮ್ಮ ದೇವಸ್ಥಾನ ಅಭಿವೃದ್ಧಿ ಪ್ರಾಧಿಕಾರದ ವಿಧೇಯಕ ಅದನ್ನು ವಾಪಸ್ ಕಳಿಸಿದ್ದಾರೆ. ಗದಗ್ ಬೆಟಗೇರಿ ವ್ಯಾಪಾರ ಸಂಸ್ಕೃತಿ ಪ್ರದರ್ಶನ ಪ್ರಾಧಿಕಾರದ ವಿಧೇಯಕ, karnataka ನೋಂದಣಿ ತಿದ್ದುಪಡಿ ವಿಧೇಯಕ, ನೋಡಿ ಇವೆಲ್ಲವೂ ಕೂಡ ವಾಪಸ್ ಕಳಿಸಲಾಗಿದೆ. ಏನಾಗುತ್ತೆ ಸಹಜವಾಗಿ ಅಂತ ಹೇಳಿದ್ರೆ, ವಿಧಾನಸಭೆ ಮತ್ತು ವಿಧಾನ ಪರಿಷತ್ತಿನಲ್ಲಿ ಅಂಗೀಕೃತ ರೂಪದಲ್ಲಿರುವಂಥದ್ದು ರಾಜ್ಯಪಾಲರ ಭವನಕ್ಕೆ ಹೋಗುತ್ತೆ, ರಾಜಭವನಕ್ಕೆ ಹೋಗುತ್ತೆ. ರಾಜ್ಯಪಾಲರ ಅಂಕಿತ ಪಡೆದು ಅದು ಕಾನೂನು ರೂಪದಲ್ಲಿ ನಮಗೆ ಜಾರಿಗೊಳಿಸಲಾಗತ್ತೆ. ಬಹುತೇಕ ಮೇಲ್ಮನೆ ಮತ್ತು ಕೆಳಮನೆಯಲ್ಲಿ ಅಂಗೀಕೃತಗೊಂಡ ನಂತರದಲ್ಲಿ ಅವು ಕಾನೂನಾಗಿ ತಿದ್ದುಪಡಿಯಾಗತ್ತೆ. ನಾವು ಶಾಸನ ಸಭೆಗಳು ಅಂತ ಕರಿತೀವಿ. ಮೇಲ್ಮನೆ ಮತ್ತು ಕೆಳಮನೆಗಳನ್ನು ಶಾಸನ ಸಭೆಗಳು, ಶಾಸನ ರೂಪಿಸುವಂಥ ಸಭೆಗಳು, ಕಾನೂನನ್ನು ರೂಪಿಸುವಂಥ ಸಭೆಗಳು. ಆಯಾ ಕಾಲಕ್ಕೆ ಕೆಲ ವಿಧೇಯಕಗಳನ್ನು ಬದಲಾವಣೆ ಮಾಡಬೇಕಾಗತ್ತೆ. ಒ ಬಿ ರಾಯನ ಕಾಲದ ರೂಲ್ಸ್ಗಳನ್ನು ಇವತ್ತಿಗೂ ಕೂಡ ನಾವು ಅಳವಡಿಸ್ಲಿಕ್ಕೆ ಸಾಧ್ಯವಾಗೋದಿಲ್ಲ. ಅಂಥ ಕಾನೂನುಗಳನ್ನು ಬದಲಾವಣೆ ಮಾಡಿ ಕಾನೂನಕ್ಕೆ ತಕ್ಕಂತೆ ಕೆಲ ಮಾರ್ಪಾಟುಗಳೊಂದಿಗೆ ಆ ವಿಧೇಯಕಗಳಲ್ಲಿ ಸೇರಿಸಲಾಗತ್ತೆ. ಮೂಲ ವಿಧೇಯಕ ಏನಿದೆ ಅದರಲ್ಲಿ ಕೆಲ ಮಾರ್ಪಾಟುಗಳನ್ನು ಮಾಡಿ ಸೇರಿಸಲಾಗತ್ತೆ. ಆದರೆ ಆ ಮಾರ್ಪಾಟುಗಳನ್ನು ಮಾಡಿದ್ದ ಕೆಲ ವಿಧೇಯಕಗಳಿದ್ದಾವಲ್ಲ, ಈ ಹನ್ನೊಂದು ವಿಧೇಯಕಗಳನ್ನು ಹೀಗೆ ವಾಪಸ್ ಮಾಡಿದ್ದಾರೆ. ಅದು ಕೇವಲ ಎಂಟು ತಿಂಗಳಲ್ಲಿ. ನಮ್ಮ ಅನುಭವದಲ್ಲಿ ಇಷ್ಟು ವರ್ಷಗಳ ಕಾಲ ಬಹುತೇಕ ವಿಧಾನ ಸಭೆ ಮತ್ತು ವಿಧಾನ ಪರಿಷತ್ತಿನಲ್ಲಿ ಅಂಗೀಕೃತವಾಗಿರುವಂಥ ವಿಧೇಯಕಗಳು ನೇರವಾಗಿ ರಾಜಭವನದಿಂದ ಅಂಕಿತ ಪಡೆದುಕೊಂಡು ಕಾನೂನಾಗಿ ಬಂದಿರೋದೇ ಜಾಸ್ತಿ. ತುಂಬ ರಾಜ್ಯದ ಕಾನೂನಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ತುಂಬ ದೊಡ್ಡ ಮಟ್ಟದ ಬದಲಾವಣೆಗಳಿದ್ದರೆ ಅಥವಾ ಆಕ್ಷೇಪಾರ್ಹ ಅಂಶಗಳಿದ್ದರೆ, ಆಕ್ಷೇಪಗಳಿದ್ದರೆ ಅದನ್ನು ಬದಲಾವಣೆ ಮಾಡುವಂಥ ಅಥವಾ ಅದನ್ನು ವಾಪಸ್ ಕಳಿಸಿ ಕೆಲ ಮಾರ್ಪಾಟುಗಳಿಗೆ ರಾಜ್ಯ ಸರ್ಕಾರಕ್ಕೆ ಕಳಿಸುವಂಥ ಪದ್ಧತಿ ಸಂಪ್ರದಾಯ ಇರುತ್ತೆ. ಆದರೆ ಈ ರಾಜ್ಯಪಾಲರ ನಡೆಯನ್ನು ನೋಡಿದಾಗ ಈಗಾಗಲೇ ಆರೋಪಗಳಿದೆ. ಕಾಂಗ್ರೆಸ್ ನೇರವಾಗಿ ಆರೋಪ ಮಾಡ್ತಾ ಇದೆ, ರಾಜ್ಯಪಾಲರು ಇಂಥ ಬಿಲ್ಗಳನ್ನು ವಾಪಸ್ ಮಾಡೋದು ಒಂದು ವಿಚಾರ, ಇನ್ನೊಂದು ಕಡೆ ಮುಖ್ಯಮಂತ್ರಿಗಳ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರುವಂಥ ವಿಚಾರ, ಮತ್ತೊಂದು ಕಡೆ ಕುಮಾರಸ್ವಾಮಿ, ಮುರುಗೇಶ್ ನಿರಾಣಿ, ಜನಾರ್ದನ ರೆಡ್ಡಿ, ಶಶಿಕಲಾ ಜೊಲ್ಲೆ ಇಂಥವರ ಪ್ರಾಸಿಕ್ಯೂಷನ್ಗೆ ಯಾವುದೇ ರೀತಿಯ ಕ್ರಮ ತೆಗೆದುಕೊಳ್ಳದೆ ಹಾಗೆ ರಾಜ್ಯಭವನದಲ್ಲಿ ಧೂಳು ತಿಂತಾ ಇದೆಯಲ್ಲ ಆ ವಿಚಾರ. ಒಂದು ಕಡೆ ತಾರತಮ್ಯದ ನೀತಿಯನ್ನು ಅನುಸರಿಸ್ತಾ ಇದ್ದಾರೆ ಅಂತ ರಾಜ್ಯಪಾಲರ ಮೇಲೆ ದೂರಿದೆ. ಇದೇ ಸಂದರ್ಭದಲ್ಲಿ ಎಂಟು ತಿಂಗಳಲ್ಲಿ ಹನ್ನೊಂದು ವಿಧೇಯಕಗಳನ್ನು ವಾಪಸ್ ಮಾಡಿರೋದು ಕಾಂಗ್ರೆಸ್ ಕೆಂಗಣ್ಣಿಗೆ ಗುರಿಯಾಗ್ತಾ ಇದೆ.